ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ದ್ವಿತೀಯ ಪಿಯುಸಿ ಕನ್ನಡ ಪ್ರಶ್ನಕೋಶದಲ್ಲಿ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವೊಲು ಕುಮಾರವ್ಯಾಸ ಇವರು ಬರೆದಿರುವಂಥ ಈ ಒಂದು ಪದ್ಯಕ್ಕೆ ಸಂಬಂಧಪಟ್ಟಂತೆ ಬಹು ಆಯ್ಕೆಯ ಪ್ರಶ್ನೆಗಳನ್ನ ನೋಡೋಣ. ಮೊದಲನೇದಾಗಿ ಕುಮಾರವ್ಯಾಸ ಈ ಪದ್ಯವನ್ನು ಬರೆದಿರುವಂಥದ್ದು. ಈತನ ಹೆಸರು ನಾರಾಯಣಪ್ಪ, ಗದುಗಿನ ನಾರಾಯಣಪ್ಪ ಅಂತಾರೆ. ನೋಡೋಣ. ತಾನು ಹೆಣ್ಣಾಗಿ ಹುಟ್ಟುವುದು ಹೀಗಾಯ್ತೆಂದು ದ್ರೌಪದಿ ದುಃಖಿಸುತ್ತಾಳೆ. ಯಾವ ರೀತಿಯಾಗಿ ಇಲ್ಲಿ ದ್ರೌಪದಿ ಅನ್ನುವಂಥವ್ರು ದುಃಖವನ್ನು ವ್ಯಕ್ತಪಡಿಸಿದ್ದಾಳೆ ಅಂತೇಳಿ ಇಲ್ಲಿ ಪ್ರಶ್ನೆ ಇರುವಂತಹದ್ದು. ಸೊ ಇದಕ್ಕೆ ಸರಿಯಾದಂತಹ ಉತ್ತರ 3-4 ಆಪ್ಷನ್ ಇದೆ. ಪುಣ್ಯ, ಸುಕೃತ, ಘೋರ ಪಾತಕ, ಘೋರ ನರಕ. ಇದರಲ್ಲಿ ಕರೆಕ್ಟ್ ಆಗಿರುವಂತಹ ಉತ್ತರ ಯಾವುದು ಅಂತೇಳಿ ನೋಡೋದಾದ್ರೆ ಘೋರ ಪಾತಕ ಇಲ್ಲಿ ಸರಿಯಾದಂತಹ ಉತ್ತರ ವಿದ್ಯಾರ್ಥಿಗಳೇ. ಇದಾದ್ಮೇಲೆ ಧರ್ಮರಾಯನಿಗೆ ಇವುಗಳ ಗರ ಒಡೆದಿದೆ. ಧರ್ಮ ಕರ್ಮ, ಧರ್ಮ ಕ್ಷಮೆ, ಧರ್ಮ ಮೋಕ್ಷ, ಧರ್ಮ ಅರ್ಥ. ಇಲ್ಲಿ ಧರ್ಮರಾಯನಿಗೆ ಗರ ಒಡೆದಿರೋದು ಧರ್ಮ ಮತ್ತು ಕ್ಷಮೆಯ ಗರ ಒಡೆದಿದೆ. ಅಣ್ಣನ ಆಜ್ಞೆಯಲ್ಲಿ ಭ್ರಮಿತನಾಗಿದ್ದಾನೆ ಈತ. ಯಾರು? ಭೀಮ, ಅರ್ಜುನ, ನಕುಲ, ಸಹದೇವ. ಇಲ್ಲಿ ಸರಿಯಾದಂತಹ ಉತ್ತರ ಅರ್ಜುನ. ಅರ್ಜುನ ಇಲ್ಲಿ ಅಣ್ಣನ ಆಜ್ಞೆಯಲ್ಲಿ ಭ್ರಮಿತನಾಗಿರುವಂಥವನು. ಹಾಗಾಗಿ ಇಲ್ಲಿ ಅರ್ಜುನ ಸರಿಯಾದಂತಹ ಉತ್ತರ ವಿದ್ಯಾರ್ಥಿಗಳೇ. ಅದಾದ್ಮೇಲೆ ಪಾಂಚಾಲನಂದನೆ ಎಂದಿದ್ದಾನೆ ಕವಿ ಇವಳನ್ನ. ಯಾರನ್ನ? ಸುದರ್ಶನೆ, ಕುಂತಿ, ಗಾಂಧಾರಿ, ದ್ರೌಪದಿ. ಇಲ್ಲಿ ಕರೆಕ್ಟ್ ಆಗಿರುವಂತಹ ಉತ್ತರ ದ್ರೌಪದಿ, ಪಾಂಚಾಲ ನಂದನೆ. ಆನಂತರ ರಾಜಸಭೆಯೊಳಗೆ ದ್ರೌಪದಿಯನ್ನು ಕಾಲಿನಿಂದ ಒದ್ದು ಅವಮಾನಿಸಿದವನು ದುಶ್ಯಾಸನ, ವಿರಾಟರಾಯ, ಕೀಚಕ, ದುರ್ಯೋಧನ. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಕೀಚಕ. ಕರೆಕ್ಟ್ ಆಗಿರುವಂಥ ಉತ್ತರ ಕೀಚಕ ಕಾಲಿಂದ ಹೊಡಿತಾನೆ, ಸೈಂಧವ ಒತ್ತೊಯ್ತಾನೆ, ದುಶ್ಯಾಸನ ತುಂಬಿದ ಸಭೆಯಲ್ಲಿ ಅವಳನ್ನ ಅವಮಾನಿಸ್ತಾನೆ. ಇಲ್ಲಿ ಅದಕ್ಕೆ ಕೀಚಕ. ಆರನೇ ಪ್ರಶ್ನೆ, ಇವನನ್ನು ಯಮಲೋಕಕ್ಕೆ ಕಳಿಸೆಂದು ದ್ರೌಪದಿ ಭೀಮನಿಗೆ ಹೇಳುತ್ತಾಳೆ. ಕೀಚಕ, ಸೈಂಧವ, ದುರ್ಯೋಧನ, ದುಶ್ಯಾಸನ. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಕೀಚಕ, ಸೈಂಧವ, ದುರ್ಯೋಧನ, ದುಶ್ಯಾಸನ. ಯಾರನ್ನ ಯಮಲೋಕಕ್ಕೆ ಕಳಿಸು ಅಂತೇಳಿ ಹೇಳ್ತಾನೆ ಅಂತಂದ್ರೆ ಇಲ್ಲಿ ಕೀಚಕನನ್ನ ಯಮಲೋಕಕ್ಕೆ ಕಳುಹಿಸು ಅಂತೇಳಿ ಇಲ್ಲಿ ದ್ರೌಪದಿ ಭೀಮನಿಗೆ ಹೇಳುವಂಥದ್ದು. ಗಂಡರೋ ನೀವು ಬಂಡವರೋ, ಗಂಡರೋ ನೀವು ಬಂಡರೋ ಎಂದವರು ಯಾರು? ಜಾನಕಿ, ದ್ರೌಪದಿ, ಊರ್ಮಿಳೆ, ಸುದರ್ಶನೆ. ಇಲ್ಲಿ ಕರೆಕ್ಟ್ ಆಗಿರೋ ಉತ್ತರ ದ್ರೌಪದಿ. ಗಂಡಂದ್ರನ್ನ ಬೈದಾಗ ಈ ಮಾತು ಹೇಳ್ತಾಳೆ.
ಹೆಣ್ಣು ಅರಬಕ್ಕೋಸುಗವೇ ತಮ್ಮಣ್ಣನಾಜ್ಞೆಯಲ್ಲಿ ಮೀರಿ ಕುಂತಿಯ ಚಿಣ್ಣ ಬದುಕಿದನು ಎಂಬಲ್ಲಿ ಕುಂತಿಯ ಚಿಣ್ಣ ಇವನು. ಇದು ಲಾಸ್ಟ್ ಟೈಮ್ ಬಂದಿತ್ತು ಕ್ವಶನು. ಕುಂತಿಯ ಚಿಣ್ಣ ಯಾರು ಅಂತೇಳಿ ಪ್ರಶ್ನೆ ಬರುತ್ತೆ. ಇಲ್ಲಿ ಕರೆಕ್ಟ್ ಆಗಿರೋಂಥ ಉತ್ತರ ನೋಡಿ, ಧರ್ಮರಾಯ, ಅರ್ಜುನ, ಸಹದೇವ, ಭೀಮ ಎಲ್ಲರ ಹೆಸರು ಕೊಟ್ಟಿದ್ದಾರೆ. ಇಲ್ಲಿ ಕುಂತಿಯ ಚಿಣ್ಣ ಭೀಮ, ಮರಿಬಾರ್ದು. ಕುಂತಿಯ ಚಿಣ್ಣ ಭೀಮ, ಹಾಗಾಗಿ ನಾವು ಇದನ್ನ ಮರಿಬಾರ್ದು. ಆಮೇಲೆ ಇನ್ನೂ ಹುಟ್ಟದೆಯಿರಲಿ <clears throat> ನಾರಿಯರೆನ್ನವಲು ಎಂದವರು ಕುಂತಿ, ದ್ರೌಪದಿ, ಸುದರ್ಶನೆ, ಉತ್ತರೆ. ಇಲ್ಲಿ ಈ ಪದ್ಯದ ಹೆಸರೇ ಇನ್ನೂ ಹುಟ್ಟದೆಯಿರಲಿ ನಾರಿಯರೆನ್ನವಲು. ಆ ಒಂದು ರೀತಿಯಲ್ಲಿ ಅವಳು ಗೋಲಾಡಿದ್ದು ದ್ರೌಪದಿ. ಅದಾದ್ಮೇಲೆ ಮುಂದೆ ಗೆಲಸಿದ ಪಾಪಿ ಎಂದು ದ್ರೌಪದಿ ಯಾರನ್ನು ಕುರಿತು ಚಿಂತಿಸಿದ್ದಾಳೆ? ಜಯದ್ರಥ, ದುಶಾಸನ, ದುರ್ಯೋಧನ, ಕರ್ಣ. ಇಲ್ಲಿ ಕರೆಕ್ಟಾಗಿ ಇರುವಂತಹ ಉತ್ತರ ಯಾವುದಪ್ಪ ಅಂತಂದ್ರೆ ಇಲ್ಲಿ ದುರ್ಯೋಧನ. ದುರ್ಯೋಧನ ಇಲ್ಲಿ ಆ ಕೂದಲನ್ನ ಹಿಡಿದು ಎಳೆಸಿದಂತಹ ಪಾಪಿ ಅಂತೇಳಿ ದುರ್ಯೋಧನನ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾಳೆ. ಅದಾದ್ಮೇಲೆ ದ್ರೌಪದಿ ಭೀಮನನ್ನು ಕುರಿತು ತನಗೆ ಎಷ್ಟು ಬಾರಿ ಅವಮಾನವಾಗಿದೆ ಎಂದು ಹೇಳಿದ್ದಾಳೆ? 3, 4, 5, 6. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ 3. 3 ಇಲ್ಲಿ ಸರಿಯಾದಂಥ ಉತ್ತರ. ಆಮೇಲೆ ತೋಳವರೇ ನಿಮಗೇಕೆ ಭೂಪಾಲ ವಂಶದೊಳು ಉದಿಸಲೇತಕ್ಕೆ ಎಂಬ ದ್ರೌಪದಿಯ ಮಾತು ಇವರನ್ನು ಕುರಿತಾದುದು. ಮಗಧಾದಿಗಳು, ಯಾದವರು, ಕೌರವರು, ಪಾಂಡವರು. ಇಲ್ಲಿ ಪಾಂಡವರ ಬಗ್ಗೆ ಅವಳು ಹೇಳ್ತಾಳೆ, ನಿಮಗೆ ಯಾಕೆ ಈ ತೋಳವರೇ ಅಂತೇಳಿ ಪಾಂಡವರನ್ನ ಹೀಯಾಳಿಸಿ ಬೈದು ಶಾಪ ಹಾಕಿ ನೋವಿಂದ ದುಃಖವನ್ನು ವ್ಯಕ್ತಪಡಿಸಿದಂಥ ಸಂದರ್ಭದಲ್ಲಿ ಹೇಳ್ತಾರೆ. ಮನದೊಳಗೆ ಹಗೆಗಳನ್ನು ಹಿಂಡಿದವನು ಯಾರು? ಧರ್ಮರಾಯ, ಭೀಮ, ಅರ್ಜುನ, ಸಹದೇವ. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಮನದೊಳಗೆ ಹಗೆಗಳನ್ನು ಹಿಂಡಿದವನು ಭೀಮ ಕರೆಕ್ಟ್ ಆಗಿರುವಂಥ ಉತ್ತರ. ಎಲ್ಲ ಹಗೆಗಳನ್ನು ಅಂದರೆ ಶತ್ರುಗಳನ್ನ ಮನಸ್ಸಲ್ಲಿ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಚಡಪಡಿಸಿದಂಥವನು, ಪ್ರತಿಜ್ಞೆ ಮಾಡಿದವನು, ಕೋಪಗೊಂಡಂಥವನು. ಭೀಮ ಸಿಟ್ಟಿನಿಂದ ಈ ವಂಶದ ಹೆಸರನ್ನೇ ಅಳಿಸಿ ಬಿಡುವೆ ಎಂದು ಹೇಳುತ್ತಾನೆ. ಯಾವ ವಂಶದ ಹೆಸರನ್ನ ಅಳಿಸ್ತೀನಿ ಅಂತೇಳಿ ಹೇಳ್ದ ಅಂತ ಕೇಳಿದ್ದಾನೆ. ಇಲ್ಲಿ ವಿರಾಟ ಇಲ್ಲಿ ಕರೆಕ್ಟ್ ಆಗಿರೋ ವಂಶ, ದೇವತೆಗಳ ಯಾದವ ಕೌರವ ವಿರಾಟ ವಂಶದ ಹೆಸರನ್ನೇ ನಾನು ನಾಶ ಮಾಡ್ತೀನಿ ಅಂತ ಹೇಳ್ತಾನೆ. ಭೀಮ ತಪ್ಪು ಮಾಡಿದನು ಎಂದೇನಾದರೂ ದೇವತೆಗಳು ದೂರಿದರೆ ಅವರಿಗೆ ಏನು ಮಾಡುವೆ ಎಂದು ಭೀಮ ಹೇಳ್ತಾನೆ. ಪ್ರಶ್ನೆ: ಬಸುರ ಬಗೆವನು, ವಂಶದ ಹೆಸರ ತೊಡುವೆನು, ಚೂರು ಚೂರು ಮಾಡುವೆನು, ಮೂತಿಯನ್ನು ಪರ್ವತಕ್ಕೆ ತಿಕ್ಕುವೆನು. ಇಲ್ಲಿ ನಾಲ್ಕನೇದು ಕರೆಕ್ಟ್ ಆಗಿರೋ ಆನ್ಸರು, ಮೂತಿಯನ್ನ ಪರ್ವತಕ್ಕೆ ತಿಕ್ಕುವೆನು. ಇದಾದ್ಮೇಲೆ ವಲ್ಲಭೆಯ ಬರವೇನು ಮುಖದಲ್ಲಿ ತಲ್ಲಣವೇ ತಲೆ ದೋರುತ್ತದೆ, ತಳುವಿಲ್ಲ ದೂರ ಉಸಿರು ಇರಲೇಕೆ ಬಂದೆ ಲತಾಂಗಿ ಏಳೆಂದ. ಈ ಪದ್ಯ ಭಾಗದಲ್ಲಿ ಹೀಗೆಂದು ದ್ರೌಪದಿಯನ್ನು ಪ್ರಶ್ನಿಸಿದವರು ಯಾರು? ಧರ್ಮರಾಯ, ಭೀಮ, ನಕುಲ, ಸಹದೇವ. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಇಷ್ಟು ಕತ್ಲಲ್ಲಿ ಯಾಕೆ ಬಂದಿದೆಯಾ ಅಂತ ಪ್ರಶ್ನೆ ಮಾಡಿದಂಥವನು ಭೀಮ.
ಕಲಹ ಕಾತೊಡೆ ನಾವು ರಮಿಸುವರುಳಿದವರು ಬಳಕೆಯೇನು ಗಾದೆಯ ಬಳಕೆ ಕೆಲವರು ಗಳಿಸಿದೊಡೆ ಕೆಲರುಂಡು ಜಾರುವರು. ಈ ಪದ್ಯ ಭಾಗದಲ್ಲಿ ಭೀಮನು ದ್ರೌಪದಿಯನ್ನ ಕುರಿತು ತನ್ನ ಕಾರ್ಯದ ಬಗ್ಗೆ ಏನೆಂದು ತಿಳಿಸಿದ್ದಾನೆ? ಸಮಾಧಾನ ಪಡಿಸುವುದು, ಕೇವಲ ಹೆಸರುಗಳಿಸುವುದು, ಯುದ್ಧ ಜಗಳಕ್ಕೆ ಮಾತ್ರ, ಈ ಸಮಸ್ಯೆ ಆಲಿಸಿ ಸುಮ್ಮನಿರುವುದು. ಸೊ ಇಲ್ಲಿ ಕರೆಕ್ಟ್ ಆಗಿರೋ ಆನ್ಸರ್ ಯಾವುದು? ಒಂದು ಅಪ್ಲೈಡ್ ಕ್ವಶನ್ ನಿಮಗೆ ಬರೋ ಚಾನ್ಸಸ್ ಇರೋದ್ರಿಂದ ಬಹಳ ಹುಷಾರಾಗಿರ್ಬೇಕು. ಅಂದ್ರೆ ನನ್ನನ್ನು ಬರೀ ಯುದ್ಧಕ್ಕೆ ಜಗಳಕ್ಕೆ ಮಾತ್ರ ನನ್ನನ್ನು ಬಳಸ್ಕೋತೀಯ, ನನಗೆ ಸುಖ ವಿಷಯ ಬಂದಾಗ ಬೇರೆಯವ್ರು ನಿಮ್ಗೆ ಬೇಕು ಅನ್ನೋ ಥರ ಇಲ್ಲಿ ಅವನು ಹೇಳುವಂಥ ಭಾವನೆ. 18ನೇ ಪ್ರಶ್ನೆ, ಮುಂದೆ ಗೆಳಸಿದ ಪಾಪಿ ಕೌರವನಂದು ಮುಂದಲೆ ಬಿಡಿದು ಸೈಂಧವ ಬಂದು ಬಳಿಕ ಅರಣ್ಯವಾಸದೊಳೆ ಎನ್ನನ್ನು ಎಳೆದೊಯ್ದು. ಅರಣ್ಯವಾಸದಲ್ಲಿದ್ದಾಗ ದ್ರೌಪದಿಯನ್ನು ಎಳೆದವನು ಯಾರು? ಎಳೆದೋಗಿದ್ದವನು ಯಾರು? ದುಶ್ಯಾಸನ, ದುರ್ಯೋಧನ, ಸೈಂಧವ, ಕೀಚಕ. ಇಲ್ಲಿ ಕಾಡಿನಲ್ಲಿ ಅರಣ್ಯವಾಸದಲ್ಲಿ ದ್ರೌಪದಿ ಇದ್ದಾಗ ಎಳ್ಕೊಂಡು ಹೋದವನು ಸೈಂಧವ. ಹಾಗಾಗಿ ಇಲ್ಲಿ ಸೈಂಧವ ಕರೆಕ್ಟ್ ಆಗಿರುವಂಥ ಉತ್ತರ ವಿದ್ಯಾರ್ಥಿಗಳೇ. ಇದಾದ್ಮೇಲೆ ಯಮಸುತಂಗರಹುವನೇ ಧರ್ಮಕ್ಷಮೆಯ ಗರವೊಡೆದಿಹುದು ಪಾರ್ಥನು ಮಮತೆ ಉಳ್ಳವನೆಂಬನೇ ತಮ್ಮಣ್ಣನಾಜ್ಞೆಯಲ್ಲಿ ಭ್ರಮಿತನಾಗಿಹನು. ಇಲ್ಲಿ ದ್ರೌಪದಿ ಧರ್ಮರಾಯನನ್ನ ಕುರಿತು ಹೇಳಿರುವಂಥದ್ದೇನು? ಇಲ್ಲಿ ನೋಡಿ, ಧರ್ಮಪಾಲನ ನಿರತ, ತನ್ನ ಮೇಲೆ ಮಮತೆ ಇರುವವ, ಧರ್ಮ ಮತ್ತು ಕ್ಷಮೆಗಳ ಗರಬಡಿದಿದೆ, ಭೀಮನ ಮೇಲೆ ಪ್ರೀತಿಯುಳ್ಳವ. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಯಾವುದು ಅಂತೇಳಿ ಅಪ್ಲೈಡ್ ಕ್ವಶನ್ಸನ್ನು ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕು ವಿದ್ಯಾರ್ಥಿಗಳೇ, ಇಲ್ಲ ಅಂತಂದರೆ ಕಷ್ಟ ಆಗ್ಬಿಡುತ್ತೆ. ಪರೀಕ್ಷೆ ಟೈಮ್ನಲ್ಲಿ ನಿಮಗೆ ಕಷ್ಟ ಆಗುವಂಥದ್ದೇ ಈ ಅಪ್ಲೈಡ್ ಕ್ವಶನ್ಸು. ಹಾಗಾಗಿ ಈ ಥರದ ಪ್ರಶ್ನೆಗಳು ಬಂದಾಗ ಸ್ವಲ್ಪ ನೋಡ್ಕೋಬೇಕು. ಇಲ್ಲಿ ಧರ್ಮ ಮತ್ತು ಕ್ಷಮೆಯ ಗರ ಒಡೆದಿದೆ ಅಂತೇಳಿ ಇದು ಕರೆಕ್ಟಾಗಿರುವಂಥ ಆನ್ಸರು. ಅಂದರೆ ಇಲ್ಲಿ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ ಯಮಸುತಂಗೆ ಅರಹುವನೇ ಧರ್ಮಕ್ಷಮೆಯ ಗರ ಒಡೆದಿಹುದು. ಇಲ್ಲಿ ಪಾರ್ಥ ಮಮತೆ ಉಳ್ಳವನೆಂಬನೆ ತಮ್ಮಣ್ಣನ ಆಜ್ಞೆಯಲ್ಲಿ ಭ್ರಮಿತನಾಗಿಹನು. ಇಲ್ಲಿ ಧರ್ಮರಾಯನನ್ನ ಕುರಿತಾಗಿ ಹೇಳಿರುವಂಥದ್ದು, ಅರ್ಜುನನ ಕುರಿತಾಗಿ ಹೇಳಿರುವಂಥದ್ದು, ಇಬ್ಬರ ಬಗ್ಗೆನೂ ಹೇಳಿದ್ದಾಳೆ. ಅದರಲ್ಲಿ ಯಮಸುತ ಅಂತಂದರೆ ಧರ್ಮರಾಯ. ಈ ಧರ್ಮರಾಯನಿಗೆ ಈ ಧರ್ಮ ಮತ್ತು ಕ್ಷಮೆಯ ಗರ ಒಡೆದ್ಬಿಟ್ಟಿದೆ ಅಂತ ಧರ್ಮರಾಯನ ಬಗ್ಗೆ ಹೇಳ್ತಾಳೆ. ಅದಾದಮೇಲೆ ಬರುವಂಥವನು ಅರ್ಜುನ. ಆಮೇಲೆ ಅರ್ಜುನ ಬರ್ತಾನೆ, ಪಾರ್ಥ. ಅವನು ಅಣ್ಣನ ಆಜ್ಞೆಯಲ್ಲಿ ಭ್ರಮಿತನಾಗಿರುವಂಥವನು. ಹಾಗಾಗಿ ಇಲ್ಲಿ ಧರ್ಮಕ್ಷಮೆ ಅಂದ ತಕ್ಷಣ ಧರ್ಮರಾಯನಿಗೆ ನೀವು ಬಂದ್ಬಿಡುತ್ತೆ, ಅದನ್ನು ನೀವು ಚೆನ್ನಾಗಿ ನೆನ್ಪಿಟ್ಕೋಬೇಕಾಗತ್ತೆ. ಹಾಗಾಗಿ ಇಲ್ಲಿ ಧರ್ಮಕ್ಷಮೆಯ ವಿಚಾರ ಬಂದಾಗ ಧರ್ಮರಾಯನನ್ನು ನಾವು ಮರಿಬಾರ್ದು. ಅರಸಿ ಬಿಡು ಬಿಡು ಖ್ಯಾತಿಯನು ವಿಸ್ತರಿಸಲೇ ಕೆಮ್ಮಣ್ಣನಾಜ್ಞೆಯ ಗೆರೆಯ ದಾಂಟಿದೆ ದಾಂಟಿದೆ ನಾ ಹೋಗೆಂದನು ಭೀಮ.
ಈ ಪದ್ಯ ಭಾಗದಲ್ಲಿ ಭೀಮನ ಮಾತಿನ ಅರ್ಥವೇನು ಅಂದರೆ ಇಲ್ಲಿ ಭೀಮ ಏನು ಹೇಳ್ತಿದ್ದಾನೆ? ಪ್ರತಿಕಾರದ ಪ್ರತಿಜ್ಞೆ, ಭೀಮನ ಕೋಪ, ಭೀಮನ ಅಸಹಾಯಕತೆ, ಭೀಮನ ಉಸುಕೋಪ. ಇಲ್ಲಿ ಸರಿಯಾದಂತಹ ಉತ್ತರ ಯಾವುದು ಅಂತೇಳಿ ನೋಡೋಣ. ಇಲ್ಲಿ ಕರೆಕ್ಟ್ ಆಗಿರುವಂತಹ ಉತ್ತರ ಭೀಮನ ಕೋಪ. ಬಹಳಷ್ಟು ಅವನಿಗೆ ತುಂಬಾನೇ ಕೋಪ ಬಂದ್ಬಿಟ್ಟಿರುತ್ತೆ, ಹಾಗಾಗಿ ಆ ಕೋಪವನ್ನು ವ್ಯಕ್ತಪಡಿಸ್ತಾನೆ. ಅದಾದ್ಮೇಲೆ ರಮಣ ರಿವರಿ ನಾಯಕೊಲ ಲಕ್ಷಮರು ನಿಸ್ಸಂದೇಹವೆಂದಳು ತನ್ನ ಮನದೊಳಗೆ. ಈ ಸಾಲುಗಳಲ್ಲಿಯ ನಾಯ ಪದದ ಯಾರನ್ನು ಸಂಕೇತಿಸುತ್ತದೆ? ಭೀಮ, ನಕುಲ, ಕೀಚಕ, ಸಹದೇವ. ಅಂದ್ರೆ ಇಲ್ಲಿ ಯಾರಿಗೆ ನಾಯಿಯನ್ನ ಕೊಲ್ಲೋದಕ್ಕೂ ಆಗೋದಿಲ್ಲ, ನಾಯ ಅಂತನ್ನುವಂತಹ ಪದ ಯಾರಿಗೆ ಅನ್ವಯಿಸುತ್ತೆ ಅಂತೇಳಿ ಪ್ರಶ್ನೆ ಬಂದಿರುವಂಥದ್ದು ಇಲ್ಲಿ ಕೀಚಕನ್ಗೆ. ಆ ನಾಯಿ ಅನ್ನುವಂಥ ನಾಯಿ ಯಾರಿಲ್ಲಿ ಅಂತಂದ್ರೆ ಕೀಚಕ. ನಾಯಿ ಬಳಸಿರುವಂಥದ್ದು ಯಾರಿಗೆ ಅಂದ್ರೆ ಕೀಚಕನ್ಗೆ. ಅವರಿಬ್ರು ಕೈಲಾಗ್ದಿರೋರು ಅಂತ ಅಲ್ಲಿ ಆಮೇಲೆ ನಕುಲ ಸಹದೇವನ ಹೆಸರು ಬರೋದು. ಹಾಗಾಗಿ ಪ್ರಶ್ನೆನ ಅರ್ಥ ಮಾಡ್ಕೋಬೇಕು. ಇನ್ನು ಹುಟ್ಟದೇ ಇರಲಿ ನಾರಿಯರನ್ನವಲು ಉಳಿದವರಿಬ್ಬರು ರಮಣರಿರುವರಿ ನಾಯ ಕೊಲಲ ಅಕ್ಷಮರು. ಈ ಸಾಲುಗಳಲ್ಲಿ ದ್ರೌಪದಿ ಹೇಳಿದ ಅಕ್ಷಮರು ನಕುಲ ಸಹದೇವ, ಭೀಮಾರ್ಜುನ, ಧರ್ಮರಾಯ ಭೀಮ, ಸಹದೇವ, ಧರ್ಮರಾಯ. ನಕುಲ ಸಹದೇವ ಅವಾಗಲೇ ಮೇಲ್ಗಡೆ ಕ್ವಶನ್ ನೋಡಿದ್ವಲ್ಲ, ಅದೇ ಮುಂದುವರೆದ ಭಾಗ. ಆಮೇಲೆ ಎಲ್ಲರೊಳು ಕಲಿಭೀಮನೇ ಮಿಡುಕುಳ್ಳ ಗಂಡನು, ಆನೆ ಅರಿಬಕ್ಕೆ ನಿಲ್ಲದೆ ಅಂಗೈಸುವನು, ಕಡು ಈ ಹಾಳಿಯುಳ್ಳವನು. ಈ ಪದ್ಯದ ಸಾಲಿನಲ್ಲಿ ದ್ರೌಪದಿ ಭೀಮನನ್ನು ಕುರಿತು ಏನೆಂದು ಚಿಂತಿಸುತ್ತಾಳೆ? ಮಿಡುಕುಳ್ಳ ಗಂಡನೆಂದು, ಕಡುಕೋಪಿ ಎಂದು, ಅಣ್ಣನಾಜ್ಞೆಯ ಮೀರುವನೆಂದು, ಮಹಾಬಲಶಾಲಿ ಎಂದು. ಇಲ್ಲಿ ಕರೆಕ್ಟ್ ಆಗಿರುವಂತಹ ಉತ್ತರ ಯಾವುದು ಅಂತಂದ್ರೆ ಇಲ್ಲಿ ಮಿಡುಕುಳ್ಳ ಗಂಡನು ಅಂದ್ರೆ ಎಲ್ಲರಿಗೋಸ್ಕರ ಮಿಡಿಯುವಂಥವನು, ಕಷ್ಟಕ್ಕೆ ಮಿಡಿಯುವಂಥವನು, ಬರುವಂಥವನು ಅನ್ನೋ ಕಾರಣಕ್ಕೆ ಇಲ್ಲಿ ಮಿಡುಕುಳ್ಳ ಗಂಡನು ಅಂತೇಳಿ ಕರೆಕ್ಟ್ ಆಗಿರೋ ಆನ್ಸರು. ಗಂಡರೈವರು ಮೂರು ಲೋಕದ ಗಂಡರ ನೊಬ್ಬಳ ನಾಳಲಾರಿರಿ, ಗಂಡರೋ ನೀವು ಬಂಡರೋ ಏಳೆಂದಳು ಇಂದುಮುಖಿ. ಈ ಪದ್ಯ ಭಾಗದಲ್ಲಿ ದ್ರೌಪದಿ ಗಂಡರೈವರನ್ನು ಕುರಿತು ಏನೆಂದು ಆರೋಪಿಸಿದ್ದಾಳೆ? ಮೂರು ಲೋಕದ ಗಂಡರು, ಗಂಡರೈವರು ಅಸಮರ್ಥರು, ಗಂಡರೈವರು ಮೂರು ಲೋಕದ ಏಡಿಗಳು, ಗಂಡರೈವರು ಭೂಲೋಕವನ್ನು ಆಳುವರು. ಇಲ್ಲಿ ಕರೆಕ್ಟ್ ಆಗಿರುವಂತಹ ಉತ್ತರ ಗಂಡರೈವರು ಅಸಮರ್ಥರು ಅನ್ನುವಂಥದ್ದು ಸರಿಯಾದಂತಹ ಉತ್ತರ ವಿದ್ಯಾರ್ಥಿಗಳೇ. ಹಾಗಾಗಿ ಗಂಡರೈವರು ಅಸಮರ್ಥರು ಅನ್ನುವಂಥ ಮಾತನ್ನ ಇಲ್ಲಿ ಹೇಳ್ತಾಳೆ. ಕಲಹ ಕಾದೊಡೆ ನಾವು ರಮಿಸುವರುಳಿದವರು ಎಂದು ಹೇಳುವಾಗ ಭೀಮನಲ್ಲಿರುವ ಭಾವ ದ್ರೌಪದಿ ಮೇಲಿನ ಪ್ರೀತಿ, ಕೀಚಕನ ಮೇಲಿನ ಆಕ್ರೋಶ, ಉಳಿದ ಪಾಂಡವರ ಬಗ್ಗೆ ಅಸಮಾಧಾನ, ಕೃಷ್ಣನ ಮೇಲಿನ ಪ್ರೀತಿ. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಕಲಹ ಕಾದೊಡೆ ನಾವು ಎಂದು ಹೇಳುವಾಗ ಭೀಮನಲ್ಲಿ ಯಾವ ಭಾವನೆ ಇರುತ್ತೆ ಅಂತಿದೆ. ದ್ರೌಪದಿ ಮೇಲೆ ಪ್ರೀತಿಯಿಂದ ಹೇಳದ್ನ, ಕೀಚಕನ ಮೇಲಿನ ಆಕ್ರೋಶದಿಂದ ಹೇಳದ್ನ, ಉಳಿದ ಪಾಂಡವರ ಬಗ್ಗೆ ಅಸಮಾಧಾನ ಪಟ್ಕೊಂಡು ಹೇಳದ್ನ, ಕೃಷ್ಣನ ಮೇಲಿನ ಪ್ರೀತಿಯಿಂದ ಹೇಳದ್ನ. ಇಲ್ಲಿ ಉಳಿದ ಪಾಂಡವರ ಬಗ್ಗೆ ಭೀಮನಿಗೆ ಇರುವಂತಹ ಅಸಮಾಧಾನದಿಂದ ಈ ಒಂದು ಮಾತನ್ನ ಭೀಮ ಹೇಳ್ತಾ ಹೋಗಿದ್ದಾನೆ. ಇಲ್ಲಿ 26ನೇದು, ಹೆಂಡತಿಯ ಅರಿದ ಬದಲಿಯೊಬ್ಬನೇ ಗಂಡುಗೂಸೆ ವೈರಿಯನು ಕಡಿ ಕಂಡವನ ಮೇ ಮಾಡುವನು ಮೇಣ್ ತನ್ನೊಡಲ ನಿಕ್ಕುವನು. ಅಂದ್ರೆ ಹೆಂಡತಿಗೋಸ್ಕರ ಕಡಿದಾಡ್ಬೋದು, ಇಲ್ಲಾಂತಂದ್ರೆ ಸೋತ್ರೆ ಪ್ರಾಣನೂ ಕೊಡಬಹುದು, ಅಂತವನು ಮಾತ್ರ ಗಂಡ ಅಂತೇಳಿ ಕರಿತೀವಿ ಅಂತೇಳಿ ಇಲ್ಲಿ ದ್ರೌಪದಿ ಹೇಳ್ತಾಳೆ. ಧರ್ಮರಾಯನ ಧರ್ಮಪರತೆ, ಗಂಡನ ಕರ್ತವ್ಯ ನಿಷ್ಠೆ, ಶತ್ರುವಿನ ಹಿಂಸೆ, ಅವಮಾನದ ಸೇಡು. ಇಲ್ಲಿ ಗಂಡನ ಬಗ್ಗೆ ಬರೋದ್ರಿಂದ ಗಂಡನ ಕರ್ತವ್ಯದ ಬಗ್ಗೆ ಈ ಒಂದು ಪ್ರಶ್ನೆ ಇರೋದ್ರಿಂದ ಗಂಡನ ಕರ್ತವ್ಯ ನಿಷ್ಠೆ ಇಲ್ಲಿ ಕರೆಕ್ಟ್ ಆಗಿರುವಂತ ಉತ್ತರ ಆಗುತ್ತೆ ವಿದ್ಯಾರ್ಥಿಗಳೇ. 27ನೇ ಪ್ಯಾರ, ಬಸುರ ಬಗೆವನು ಕೀಚಕನ ನಸು ಮಿಸ್ಕಿದೊಡೆ ವೈರಾಟ ವಂಶದ ಹೆಸರ ತೊಡೆವನು ನಮ್ಮನ ಅರಿದೊಡೆ ಕೌರವ ರಜವ ಕುಸುರಿ ದರಿವೆನು. ಈ ಸಾಲುಗಳಲ್ಲಿ ಮೂಡಿಬಂದ ಚಿಂತನೆ. ಕೀಚಕನ ಉಪಟಳ, ದ್ರೌಪದಿಯ ರಕ್ಷಣೆಗೆ ಭೀಮನ ಪ್ರತಿಜ್ಞೆ, ವಿರಾಟರಾಜನ ದ್ವೇಷ, ಭೀಮನ ಒಣಜಂಬ. ಇಲ್ಲಿ ಭೀಮನ ಏನು ಪ್ರತಿಜ್ಞೆ, ಭೀಮನ ಪ್ರತಿಜ್ಞೆ ಇಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ದ್ರೌಪದಿಯನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಭೀಮ ಮಾಡ್ತಾ ಇರುವಂಥ ಪ್ರತಿಜ್ಞೆ ಇದು. ಹಾಗಾಗಿ ಇಲ್ಲಿ ದ್ರೌಪದಿ ರಕ್ಷಣೆಗೆ ಭೀಮ ಪ್ರತಿಜ್ಞೆ ಅನ್ನುವಂಥದ್ದನ್ನು ನಾವು ಕರೆಕ್ಟಾಗಿರೋ ಉತ್ತರ ಅಂತೇಳಿ ಭಾವಿಸ್ಬೇಕು. 28ನೇದು, ಕೆಲವರು ಗಳಿಸಿದೊಡೆ ಕೆಲರುಂಡು ಜಾರುವರು. ಈ ಗಾದೆ ಮಾತು ಈ ಕೆಳಗಿನ ಯಾವ ಹೇಳಿಕೆಯನ್ನು ಸಮರ್ಥಿಸುತ್ತದೆ? ಕಷ್ಟಪಡದೆ ಸುಖ ಬಯಸುವವರು, ಕಷ್ಟಪಟ್ಟು ಸುಖ ಬಯಸುವವರು, ಕಷ್ಟ ಯಾರಿಗೆ ಬೇಕು, ಸುಖ ಮಾತ್ರ ಬೇಕು, ಕಷ್ಟಪಡುವರು ಸುಖ ಬಯಸರು. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ನೋಡಿ, ಬಹಳ ಇಂಪಾರ್ಟೆಂಟ್. ಈ ಥರ ಚಿಕ್ಕ ಚಿಕ್ಕ ಚೇಂಜಸ್ ಅನ್ನ ಕೊಟ್ಬಿಟ್ಟು ಕನ್ಫ್ಯೂಷನ್ ಮಾಡಾಕ್ತಾರೆ. ಹಾಗಾಗಿ ಕಷ್ಟಪಡದೆ ಸುಖ ಬಯಸುವಂಥವ್ರು, ಇಲ್ಲಿ ಕಷ್ಟಪಡದೆ ಸುಖ ಬಯಸುವಂಥವ್ರು ಇದಕ್ಕೆ ಸರಿಯಾದಂಥ ಉತ್ತರ. ಇಷ್ಟು ನಿಮ್ಮ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಲು ಕುಮಾರವ್ಯಾಸ ಬರೆದಿರುವಂಥ ಈ ಪದ್ಯಕ್ಕೆ ಸಂಬಂಧಪಟ್ಟಂತಹ ಬಹು ಆಯ್ಕೆಯ ಪ್ರಶ್ನೆಗಳ ವಿಶ್ಲೇಷಣೆ. ಸೊ ಈ ಒಂದು ಪದ್ಯದ ಪ್ರಶ್ನೋತ್ತರಗಳು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ FIRST BUTTON YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮನ್ನು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೊಂದು ಇಂಥದ್ದೇ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.